ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಮತ್ತು ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಕಲ್ಲಂಗಡಿ ಕೃಷಿ ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈಗ ನಮ್ಮೊಟ್ಟಿಗೆ ರೈತರಾದಂಥ ಶಿವಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅಣ್ಣ, ನಿಮಗೆ ನಮ್ಮ ಮೊದಲಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ.
Thank you.
ಹ್ಞೂ ಅಣ್ಣ, ನಮಗೆ ನೀವು ಇವತ್ತೇನು ಅಂತಂದರೆ ಅದು ಟಾಪಿಕ್ ಹೋಗೋಕ್ಕಿಂತ ಮುಂಚಿತವಾಗಿ ನಿಮ್ಮ ಪರಿಚಯ ಮಾಡ್ಕೊಂಬಿಡಿ ಅಣ್ಣ.
ಹೆಸರು ಶಿವಕುಮಾರ್, ವಿಲೇ ಊರು ಬಂದು ಮಠ ಗಂಗಯ್ಯನಪಾಳ್ಯ, ಹಾಗಲವಾಡಿ ಹೋಬಳಿ, ಗುಬ್ಬಿ ತಾಲೂಕು.
ಹ್ಞೂ
ಇದು ನಮ್ಮ ಪರಿಚಯ.
ಹ್ಞೂ ನಂದು ನಿಮಗೆ ಫಸ್ಟ್ ಕೇಳೋದಂದರೆ ನಿಮ್ಗೆ ಹೆಂಗೆ ಕಲ್ಲಂಗಡಿ ಕೃಷಿ ಮಾಡಬೇಕು ಅಂತ ಐಡಿಯಾ ಬಂತು ಅಂತ?
ಕಲ್ಲಂಗಡಿ ಕೃಷಿ ಅಂದರೆ ಇದು ಸಾಮಾನ್ಯವಾಗಿ ಏನು ಈ ಬೇಸಿಗೆ ಕಾಲ ಸ್ಟಾರ್ಟ್ ಆಗುತ್ತಲ್ಲ, ಶಿವರಾತ್ರಿ ಕಾಲದ ಅಂದರೆ ಫೆಬ್ರವರಿ ಟು ಮಾರ್ಚ್ ಏಪ್ರಿಲ್ ಇದರಲ್ಲಿ ಕಲ್ಲಂಗಡಿಗೆ ನಾನು ನೋಡ್ದಂಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಅಂದರೆ ಬೇಡಿಕೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಮೂಮೆಂಟಲ್ಲಿ ಬೆಳೆದ್ರೆ ಒಂದು ಇದೇನು ಮಾರ್ಕೆಟಿಂಗ್ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಕಲ್ಲಂಗಡಿ ಕೃಷಿನ ಅದರಿಂದ ಸೆವೆಂಟಿ ಡೇಸ್ ಬ್ಯಾಕ್ ಸೀ ಸೀಡಿಂಗ್ ಮಾಡಿ, ಅಂದರೆ ಬೀಜ ಊರಿ ಬೆಳಿಬೇಕು ಅನ್ನೋ ಒಂದು ಐಡಿಯಾದ ಮೇಲೆ ಮಾಡಿದ್ದೀವಿ.
ಹ್ಞೂ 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 ಅಂದರೆ ಬೀಜ ಹಾಕ್ಬಿಟ್ಟೆ ಇದು ಮಾಡಿರೋದು ಇದು ಕಲ್ಲಂಗಡಿ ಬೀಜ ಹಾಕ್ಬಿಟ್ಟು ಎಷ್ಟು ಸೆ ಎಪ್ಪತ್ತು ದಿವಸಕ್ಕೆ ಇದು ಬರುತ್ತೆ.
ಹ್ಞೂ, ಬೀಜ ಆಯ್ಕೆ ಮಾಡಿರೋದು. ಹ್ಞೂ, ಎಪ್ಪತ್ತು ದಿವಸದಿಂದ ತೊಂಬತ್ತು ದಿವ್ಸಕ್ಕೆ ಬರುತ್ತೆ.
ಹ್ಞೂ ಅಣ್ಣ, ಈಗ ನಾವೇನೋ ಕಲ್ಲಂಗಡಿ ಕೃಷಿ ಮಾಡಕ್ಕೆ ಹೋಗ್ತೀವಿ ಅಂತಂದರೆ ಈಗ ಆ ಬೀಜ ಹಾಕ್ತೀವಿ ಅಂದರೆ ಆ ಭೂಮಿ ಇದೊಂದು ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿಸ್ಬೇಕಾಗುತ್ತಾ?
ಏನಿಲ್ಲ, ಅದು ನಮ್ಮ ನಮ್ಮ ನಾರ್ಮಲ್ಲಾಗಿ ಯಾವೊಂದ ಏನು ಈ ಮಣ್ಣು ಮತ್ತು ಈ ಲೂಸ್ ಭೂಮಿ ಅಂತ ಏನಿರುತ್ತಲ್ಲ ಅಂಥ ಕಡೆ ಎಲ್ಲ ಕಡೆನೂ ಬರುತ್ತೆ ಅನ್ನೋ ಒಂದು ಐಡಿಯಾದ ಮೇಲೆ ಬೆಳೆದಿದ್ದೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಕೆಲವರು ಸಾಯಿಲ್ ಟೆಸ್ಟ್ ಮಾಡಿ ಬೆಳೆಯೋರು, ಅದು ಏನು ಉತ್ಪನ್ನನ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ.
ಹಾಂ.
ನಾವು ಆ ಥರ ಏನಿಲ್ಲ, ಏನು ನಮ್ಮ ಅಡಿಕೆ ಗಿಡ ಇದೆಯಲ್ಲ ಅದರಲ್ಲಿ ಒಂದೊಂದು ಗುಣಿ ಹಾಕಿ ಅದರಲ್ಲಿ ನೀರು ಬಿಡ್ತೀವಲ್ಲ, ಅದ್ರ ಜೊತೆಗೆ ಅದು ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಬೆಳೆದಿರೋದು.
ಹ್ಞೂ ಜೊತೆಲೇ ಬೆಳೆದಿದ್ದೀರ ನೀವು ಮಿಶ್ರ ಬೆಳೆ.
ಜೊತೆಗೆ ಮಿಶ್ರ ಬೆಳೆ,
ಇದೊಂಥರ ಚೆನ್ನಾಗಿದೆ ಇದು. ಎಲ್ಲ ಒಂದು ಕಡೆಗೆ ಅದಕ್ಕೆ ನೀರಾದಂಗೆ ಆಗುತ್ತೆ, ಇಲ್ಲೊಂದು ಒಂದು ಬೆಳೆನೂ ಕೂಡ ಬಂದಂಗೆ ಆಗುತ್ತೆ.
ಬೆಳೆ ಬಂದಂಗೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ.
ಹ್ಞೂ ಕಲ್ಲಂಗಡಿ ಕೃಷಿ ಮಾಡಬೇಕು ಅಂತಂದರೆ ಭೂಮಿ ಏನಾದ್ರು ಸಿದ್ಧತೆ ಮಾಡ್ಕೊಬೇಕಾಗುತ್ತಣ್ಣ ನಾವು?
ಅಂದರೆ ಅದನ್ನೇ ಸಪ್ರೇಟಾಗಿ ಮಾಡ್ಬೇಕಂದಾಗ ಸಿದ್ಧತೆ ಮಾಡಬೇಕು.
ಹ್ಞೂ
ಬಟ್ ನಾವೇನಂದರೆ ಬೇಸಿಗೆನಲ್ಲಿ ಗಿಡ ಬುಡಗಳನ್ನ ಕ್ಲೀನ್ ಮಾಡಿರ್ತೀವಲ್ಲ, ಅಡಿಕೆ ಗಿಡ ಅದು ಕ್ಲೀನ್ ಆಗಿತ್ತಲ್ಲ, ಅದೇ ಇದಕ್ಕೆ ನಾವು ಬೀಜ ಹಾಕಿ ಮಾಡಿದ್ದೀವಿ ಮಾಡಿದ್ವಿ ಹ್ಞೂ, ಬಂದೋಗಿತ್ತು, ಕಂಪ್ಲೀಟಾಗಿ ಬರುತ್ತೆ.
ಹ್ಞೂ ಬೀಜ ಹಾಕಿರೋದು ಅಷ್ಟೇ. ಎಪ್ಪತ್ತು ದಿವ್ಸಕ್ಕೆ ಬಂದು ಹೋಗೈತೆ ಕಂಪ್ಲೀಟಾಗಿ. ಹ್ಞೂ ಹ್ಞೂ ಈಗ ನಾವು ಕಲ್ಲಂಗಡಿ ಬಂದೈತೆ ಅಂತ ಹೇಳ್ಬಿಟ್ಟು ಹೆಂಗೆ ಕಂಡುಹಿಡಿಬೋದು?
ಎಂಬತ್ತರಿಂದ ತೊಂಬತ್ತು ದಿವಸ ಕ್ಲಿಯರ್ ಆಗುತ್ತೆ. ಅಂದರೆ ಈ ಏನು ಈ ನಾಮದಾರಿ ಕಾಯಿಗಳು, ಹಾಂ ಕಾಯಿ ನಾಮದಾರಿ ಕಾಯಿನಲ್ಲಿ ಇದಿದೆಯಲ್ಲ, ಬನ್ನಿ ಇಲ್ಲಿ ತೋರಿಸ್ತೀನಿ.
ತೋರಿಸ್ತೀರಣ್ಣ, ನೀವು ತೋರಿಸ್ತೀರಾ ಕಾಯಿನ?
ಈ ಪಟ್ಟೆ ಇದೆಯಲ್ಲ, ಈ ಪಟ್ಟೆ ಹರವಾಗಿ ವೈಟ್ ಜಾಸ್ತಿ ಆಯ್ತಂದ್ರೆ ಈ ಕಾಯಿ ಬಂದಿದೆ ಅಂತ. ಇದು
ಅಣ್ಣ, ಇದು ನಾಟಿದಾ ಹೈಬ್ರಿಡ್ ಇದು?
ಹೈಬ್ರಿಡ್ ಕಾಯಿ, ನಾಮದಾರಿ.
ಹಾಂ, ನಾಮದಾರಿ ಅಂತ ಹೇಳಿ.
ಹ್ಞೂ, ನಾಮದಾರಿ ಇದು ಕಾಯಿ ಬಂದಿದೆ.
ಹ್ಞೂ ಈಗ ಇದು ಆಲ್ರೆಡಿ ಬಂದೈತೆ ಇದು. ಇದು ಕಾಯಿ ಬಂದೈತೆ, ಓಕೆ.
ಅಣ್ಣ, ಇದಕ್ಕೆ ನೀರು ಯಾವ ಥರ ಕೊಡ್ತೀರಾ ನೀವು?
ನೀರು ಮಾಮೂಲಿ ಅಡಿಕೆ ಗಿಡಕ್ಕೆ ಬಿಟ್ಟಂಗೆ ಮಾಮೂಲಿ ಏನೋ ಒಂದು four days five days gap ಮಾಡಿ ಗ್ಯಾಪ್ ಮಾಡಿ ನೀರು ಬಿಡ್ತಾ ಇರ್ತೀವಿ.
ನೀರು ಬಿಡ್ತಾ ಇದ್ದೀರಾ.
ಹ್ಞೂ
ಈಗ ನಿಮ್ಮ ಕಲ್ಲಂಗಡಿ ಕೃಷಿಗೆ ನಿಮ್ಮ ಪಂಚಾಯತಿ ಯಾವ್ದೋ ಏನೋ ನಿಮಗೆ ಸಬ್ಸಿಡಿ ಆ ಥರದ್ದು ಏನೋ ಸಿಕ್ಕಿದೆಯಾ?
ಇಲ್ಲ ಇಲ್ಲ, ಯಾವುದೇ ಕೃಷಿ ಡಿಪಾರ್ಟ್ಮೆಂಟಿಂದ ಪಂಚಾಯತಿಂದ ಯಾವುದೇ ಇದಕ್ಕೇನು ಸಬ್ಸಿಡಿ ಇಲ್ಲ. ಬೇರೆ ಬೇರೆ ಬೆಳೆಗೆ ಈಗ ಏನಂದರೆ ದೀರ್ಘಾವಧಿ ಬೆಳೆಗೆ ಪಂಚಾಯತ್ನಲ್ಲಿ ನರೇಗಾದಲ್ಲೆಲ್ಲ ಕೊಡ್ತಾರೆ.
ಹಾಂ,
ಬಟ್ ಈ ಏನು ಅಲ್ಪಾವಧಿ ಕೃಷಿ ಎರಡು ತಿಂಗಳು ಮೂರು ತಿಂಗಳು ಬೆಳೆಗೆ ಯಾವುದೂ ಇದಿರಲ್ಲ, ಯಾವ ಥರದ್ದು ಇರಲ್ಲ.
ಸಬ್ಸಿಡಿ ಆ ಥರದ್ದು ಯಾವುದು ಸಿಗಲ್ಲ. ಓಕೆ ಅಣ್ಣ, ಈ ಕಲ್ಲಂಗಡಿ ಕೃಷಿನ ಯಾವ ಟೈಮಲ್ಲಿ ಬೆಳೆದ್ರೆ ಚೆನ್ನಾಗಿರುತ್ತೆ?
ಹ್ಞೂ ಆ್ಯಕ್ಚುಲಿ ನಾನು ಮೊದಲೇ ಹೇಳ್ದಂಗೆ ಏನು ನಾವು ಇದನ್ನು ಡಿಸೆಂಬರ್ ಸೆಕೆಂಡ್ ವೀಕ್ ಅಂದರೆ ಒಂದು ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಸೋಯಿಂಗ್ ಮಾಡಿದರೆ ಆವ್ರೇಜ್ ನಮಗೆ ಫೆಬ್ರವರಿ ಎಂಡ್ವರೆಗೆ, ಅಂದರೆ ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ಇದು ಕಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹ್ಞೂ ಹಾಂ
ಆ ಫೆಬ್ರವರಿ ಕಳೀತಿದಂಗೆ ಮಾರ್ಚ್ ಏಪ್ರಿಲ್ ಏನು ಬೇಸಿಗೆ ಇರುತ್ತಲ್ಲ, ಆ ಮೂಮೆಂಟಲ್ಲಿ ಇದಕ್ಕೆ ಒಂದು ಡಿಮ್ಯಾಂಡ್ ಜಾಸ್ತಿ ಇರುತ್ತೆ.
ಹ್ಞೂ
ಆ ಟೈಮಲ್ಲಿ ಬೆಳೆಯೋದು ಸೂಕ್ತ.
ಹ್ಞೂ ಓಕೆ. ಅಂದರೆ ಒಟ್ಟು ಬೇಸಿಗೆ ಶುರುವಾಗ್ತೈತೆ ಅನ್ನೋ ಟೈಮಾಗೆ ಒಳ್ಳೆ.
ಹಂಗೆ ಕಾಯಿ ಬರಬೇಕು.
ಹಾಂ, ಈಗ ಈಗ ಡಿಮ್ಯಾಂಡ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಮಾರ್ಕೆಟಲ್ಲಿ ಬೀಳ್ತಾ ಇದೆ ಕಲ್ಲಂಗಡಿ ಹಣ್ಣು ನೋಡ್ತಾ ಇದ್ದೀವಿ.
ಹಾಂ ಸ್ಟಾರ್ಟ್ ಹಾಂ ಸ್ಟಾರ್ಟ್ ಆಗಿದೆ. ಹಾಂ
ಆಲ್ರೆಡಿ ಅದು ಸೇಲ್ ಎಲ್ಲ ನಡೀತಾ ಇದೆ.
ಹ್ಞೂ
ಇದು ಬೀಜ ಕಲ್ಲಂಗಡಿ ಬೀಜ ನಾವು ತಗೊಬೇಕು ಅಂತ ಅದೇ ಹೆಂಗಿರುತ್ತೆ ಅಣ್ಣ ಇಲ್ಲಿ ಮಾರ್ಕೆಟಲ್ಲಿ?
ಅಂದರೆ ಅದು ಒಂದು ಮ ಇದರಲ್ಲಿ ಏನು ನಮ್ಮ ಕೃಷಿ ಉತ್ಪನ್ನಗಳು ಇವನ್ನೇ ಮಾರಾಟ ಮಾಡ್ತಾರಲ್ಲ, ಅಂದರೆ ಏನು ಈಗ ಔಷಧಿ ಗೊಬ್ಬರ ಇವೆಲ್ಲ ಮಾರಾಟ ಮಾಡ್ತಾರಲ್ಲ ಅಂಗಡಿಗಳು, ಅಲ್ಲೇ ಸಿಗುತ್ತೆ ಇದು ಬೀಜ.
ಹಾಂ ಹಾಂ ಹ್ಞೂ
ಒಂದು ಇವು ಪ್ಯಾಕೆಟ್ ಬರುತ್ತೆ ಬೀಜ, ಒಂದು ಪ್ಯಾಕೆಟಲ್ಲಿ ಮುನ್ನೂರು ಸಿಡಿ ಅಂದರೆ ಬೀಜಗಳಿರುತ್ತೆ ಅಂತ ಒಂದು ಪ್ಯಾಕೆಟು ನಾನ್ನೂರು ರೂಪಾಯಿ ಆ ಥರ ಸಿಗುತ್ತೆ.
ಹಾಂ ಹ್ಞೂ
ನಾವು ಎಷ್ಟು ಬೇಕಷ್ಟು ತಗೊಂಡು, ಸಪೋಸ್ ನಂದು ಒಂದು ಒಂಬೈನೂರು ಅಡಿಕೆ ಗಿಡ ಇದೆ, ಒಂಬೈನೂರು ಅಡಿಕೆ ಗಿಡಕ್ಕೆ ಮೂರು ಪ್ಯಾಕೆಟ್ ಬೀಜ ತಂದು ಒಂದೊಂದು ಪ್ಯಾಕೆಟಲ್ಲಿ ಮುನ್ನೂರು ಮುನ್ನೂರು ರೀತಿ ಎಲ್ಲದಕ್ಕೂ ಒಂದೊಂದು ಬೀಜನ
ಹ್ಞೂ ಹ್ಞೂ ಸೀಡಿಂಗ್ ಮಾಡಿರೋದು.
ನಾಟಿ ಮಾಡಿದ್ದೀವಿ, ಸೀಡಿಂಗ್ ಮಾಡಿದ್ದೀವಿ.
ಓಕೆ. ಇದು ಇದ್ರದ್ದು ಏನಾನ ನಾವು ಕಲ್ಲಂಗಡಿ ಕೃಷಿ ಮಾಡಬೇಕು ಅಂದರೆ ಹೆಚ್ಚಿನದಾಗಿ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದಣ್ಣ?
ಅಂದರೆ ಇದನ್ನೇ ಇಂಡಿವಿಜುವಲ್ ಆಗಿ ಕಲ್ಲಂಗಡಿ ಕೃಷಿನೇ ಮಾಡ್ತೀವಿ ಅಂತ ಹೋದಾಗ ಖರ್ಚು ವೆಚ್ಚ ಬರುತ್ತೆ.
ಹಾಂ
ಬಟ್ ಇದಕ್ಕೆ ನಮಗೆ ಅಂತ ಖರ್ಚು ಅನ್ಸಿಲ್ಲ, ಯಾಕೆಂದರೆ ಬೀಜ ಹಾಕಿದ್ದೀವಿ, ಗೊಬ್ಬರ ಕೊಟ್ಟಿದ್ದೀವಿ. ಬಟ್ ಇದಕ್ಕೆ ನಮ್ಮದು ಆಲ್ರೆಡಿ ಅಡಿಕೆ ಗಿಡಕ್ಕೆ ಡ್ರಿಪ್ ಇರೋದ್ರಿಂದ ಆ ಒಂದು ಎಕ್ಸ್ಪೆಂಡಿಚರ್ ಇಲ್ಲ.
ಹ್ಞೂ
ಮತ್ತು ಈ ಭೂಮಿನ ಪ್ರಿಪೇರ್ ಮಾಡೋಕ್ಕೆ ಅಂತ ಮಾಡೋ ಅಂಥ ಖರ್ಚು ಯಾವುದು ಇಲ್ಲ ಇದಕ್ಕೆ.
ಹಾಂ
ಬಟ್ ನಮ್ಮದು ಮಿಶ್ರ ಬೆಳೆ ಆಗಿರೋದ್ರಿಂದ ಖರ್ಚೇನು ಅಂತ ಜಾಸ್ತಿ ಬಂದಿಲ್ಲ.
ಹ್ಞೂ
ಬಟ್ ಬಟ್ ಏನಪ್ಪ ಅಂದರೆ ಇದನ್ನೇ ಸಪ್ರೇಟ್ ಮಾಡ್ತೀವಿ ಅಂತ ಹೋದರೆ ಖರ್ಚು ಬರುತ್ತೆ.
ಇವಾಗ ನಿಮ್ಗೆ ಏನೋ ಖರ್ಚಾಗಿದ್ರೆ ಯಾವುದು ಖರ್ಚಾಗಿರ್ಬೋದು ಈ ಕೃಷಿಯಲ್ಲಿ, ಕಲ್ಲಂಗಡಿ ಕೃಷಿಯಲ್ಲಿ?
ಕಲ್ಲಂಗಡಿ ಕೃಷಿಲಿ ಗೊಬ್ಬರಕ್ಕೆ ಮತ್ತೆ ಏನು ಇದಕ್ಕೊಂದು ಸ್ವಲ್ಪ ಈ ಕೀಟನಾಶಕ ಬಳಸ್ತೀವಲ್ಲ ಅಷ್ಟು ಖರ್ಚಾಗಿದೆ ಅಷ್ಟೇ.
ಹಾಂ ಹಾಂ
ಬಿಟ್ಟು ಇನ್ನು ಬೇರೆ ಯಾವುದೇ ಈಗ ಭೂಮಿಗೆ ಏನು ನಾವು ಎಕ್ಸ್ಪೆಂಡಿಚರ್ ಮಾಡಿಲ್ಲ, ಯಾಕೆಂದರೆ ನಾವು ಅಡಿಕೆ ಗಿಡನೇ ಕ್ಲೀನ್ ಮಾಡಿದ್ವಲ್ಲ ಬೇಸಿಗೆಗೆ, ಅದರಲ್ಲೇ ಮಾಡಿದ್ದೀವಿ.
ಮತ್ತು ಹ್ಞೂ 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 ಈಗ ಒಟ್ಟು ನಿಮ್ಗೇನು ಯಾವ ಲೇಬರು ಕೂಡ ಬೇಕಾಗಲ್ಲ.
ಏನು ಬೇಕಾಗಲ್ಲ.
ಹ್ಞೂ ಈಗ ನೀವು ಮಾರ್ಕೆಟಿಂಗ್ ಹೆಂಗೆ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀರಣ್ಣ ಇದು?
ಇದು ಮಾರ್ಕೆಟಿಂಗ್ಗೆ ದೊಡ್ಡ ಚಾಲೆಂಜ್ ಆಗಿರೋದು, ಯಾಕೆಂದರೆ ಇದಕ್ಕೆ ಎಲ್ಲೇ ಆದ ಮಾರ್ಕೆಟ್ ಇಲ್ಲ.
ಹಾಂ ಹ್ಞೂ
ನಾವು ಈಗ ಯಾರನ್ನ ಈಗ ನಾವಂದರೆ ನಾವು ಈಗ ರೈತರು ಅದನ್ನೇ ಕೆಲಸ ಮಾಡ್ಕೊಂಡು ಮಾರಾಟ ಮಾಡೋಕ್ಕಾಗಲ್ಲ. ಯಾರನ್ನ ಈಗ ಬೀದಿಲಿ ಮತ್ತು ಈ ಸಂತೆಗಳಲ್ಲಿ ಮಾರಾಟ ಮಾಡೋರನ್ನೇ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಕೊಡಬೇಕು.
ಹ್ಞೂ
ಅವ್ರಿಗೆ ಬೇರೆ ಕಡೆಯಿಂದ ಕಾಯಿ ಹೆವಿ ಬರ್ತಾ ಇರೋದ್ರಿಂದ ಕೇಳರೆ ದಿಕ್ಕಿಲ್ಲ ನಂಗೆ ಆಗ್ಬಿಡೈತೆ.
ಈಗ ಮಾರ್ಕೆಟಿಂಗು ನಿಮ್ದು ಏನಾದರೂ ಪ್ಲ್ಯಾನಿಂಗ್ ಓಡ್ತಾ ಇದೆಯಾ ಅಣ್ಣ, ಹೆಂಗೆ ಮಾಡಬೇಕು ಅಂತೇಳಿ?
ಈಗ ಅದೇ ಏನಾಗಿದೆ ಅಂದರೆ ಈಗ ಯಾರು ಕೇಳ್ದಲೇ ಇರೋದ್ರಿಂದನ ಸಂಡೇ ಟೈಮು ಟ್ರ್ಯಾಕ್ಟ್ರನ್ನ ಇಲ್ಲ ನಮ್ಮದೇ ಆದ ಯಂತ್ರೋಪಕರಣಗಳನ್ನ ಬಳಸ್ಕೊಂಡು ಯಾರನ್ನ ಜೊತೆಗೆ ತೊಗೊಂಡು ಒಂದು ಸ್ಕೇಲ್ ಇಳಿಕೊಂಡು ಈ ಮಾರ್ಕೆಟಿಂಗ್ ರೇಟ್ಗಿನ ಐದು ರೂಪಾಯಿ ಕಡಿಮೆನೇ ನಾವು ಹಳ್ಳಿಲಿ ಸೇಲ್ ಮಾಡಬೇಕು ಅನ್ನೋ ಒಂದು ಮೈಂಡಿಗೆ ಫಿಕ್ಸ್ ಆಗ್ಬಿಟ್ಟಿದ್ದೀವಿ.
ಹಾಂ ಓ ಸೂಪರ್. ಹ್ಞೂ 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 ಇಲ್ಲ ಅಣ್ಣ, ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆ ರೈತರುಗಳು ಎಲ್ಲಿ ಫೇಲ್ಯೂರ್ ಆಗ್ತಾರೆ ಅಂದ್ರೆ ಅಣ್ಣ, ಸಾಮಾನ್ಯವಾಗಿ ಅವ್ರು ಚಂದ ಬೆಳೀತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಮಾರ್ಕೆಟಿಂಗಲ್ಲಿ ಏನೋ ಅವ್ರು ಮುಂದೆ ಬರಲ್ಲ. ಅಂದ್ರೆ ಬೇರೆ ಕೊಟ್ಬಿಟ್ಟು ಏನು ಮಾಡ್ಬಿಡ್ತಾರೆ, ಸುಮ್ಮನಾಗಿ ಹೋಗ್ಬಿಡ್ತಾರೆ.
ಅದೇ ಅದೇ ಅದೇ
ಆ ರೈತ ಏನು ಮಾಡ್ಬೇಕು ಅಂದ್ರೆ, ಈಗ ನೀವು ನೋಡಿ, ಈಗ ಮಾರ್ಕೆಟಿಂಗಲ್ಲಿ ಇಲ್ಲ ಅಂತಂದಾಗ ಗೊತ್ತಾಗಲಿಲ್ಲ ಟೈಮಾಗೆ ನಾವೇ ನಮ್ಮ ಹಳ್ಳಿಯಲ್ಲಿ ಲೋಕಲೇ ಮಾರಿದಾಗ ಮಾಡ್ಬೇಕಲ್ವಾ?
ಹಾಂ ಅದೇ ಅದೇ ನಮ್ಮ ನಮ್ಮದೇ ಆದ ಪ್ರಯತ್ನ ಮಾಡಬೇಕು. ಹ್ಞೂ ಆಗುತ್ತೆ ಆಗುತ್ತೆ.
ಮಾಡಿದಾಗ ಅದು ನಿಜವಾಗ್ಲೂ ಕೂಡ ಒಂದು ಸಕ್ಸಸ್ ಗ್ಯಾರಂಟಿ ಆದೇ ಆಗುತ್ತೆ.
ಈಗ ಅವನು ಯಾರೇ ಒಬ್ಬ ಅವನು ಒಬ್ಬ ಮಾರ್ಕೆಟ್ ಮಾಡ್ತಾನೆ ಅಂದ್ರೆ ಅವನು ಅರ್ಧಕ್ಕೆ ಅರ್ಧ ಲಾಭ ನಿರೀಕ್ಷೆ ಬಂದಿರ್ತಾನೆ.
ಈಗ ಹೌದು
ಬಟ್ ಅವನಿಗೆ ಅಷ್ಟೊಂದು ಅವನು ಇಪ್ಪತ್ತೈದು ರೂಪಾಯಿ ಮಾಡ್ತಾನೆ ಅಂದ್ರೆ ನಾನು ಹದಿನೈದು ಹದಿನಾರು ರೂಪಾಯಿ ಮಾರಿದ್ರೆ ಆರಾಮ್ಸೆ ನನ್ನ ಮಾರ್ಕೆಟ್ ಆಗುತ್ತೆ.
ಹೌದೌದು.
ಆ ಒಂದು ಮೇ ಇದು ಮೈಂಡ್ ಸೆಟ್ಟಲ್ಲಿ ಅಲ್ಲೇ ಸೆಟ್ ಆಗ್ಬಿಟ್ಟಿದ್ದೀವಿ. ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಮಾಡಿದ್ದೀವಿ.
ಸ್ನೇಹಿತರೆ, ನಿಮ್ಮ ನಮ್ಮ ಈ ಭಾಗದಲ್ಲಿ ಯಾರು ಬಂದರೆ ಕಲ್ಲಂಗಡಿ ಹಣ್ಣು ಚೌಕಾಸಿ ಮಾಡಕ್ಕೆ ಹೋಗ್ಬೇಡ್ರಿ, ಎಷ್ಟು ಬೆಲೆ ಹೇಳ್ತಾರೆ ಅಷ್ಟಕ್ಕೆ ತಗೊಬೇಕು. ಆ್ಯಕ್ಚುಲಿ ಏನು ಅಂತಂದರೆ ನಮ್ಮ ಲೋಕಲಲ್ಲಿ ಮಾರೋದು ಕೂಡ ಒಂದು ಒಳ್ಳೆ ವಿನೂತನ ಒಂದು ಪ್ರಯತ್ನ ಅಂತಲೇ ಹೇಳ್ಬೋದಣ್ಣ. ಈಗ ಯಾರಾದರೂ ಬಲ್ಕ ತಾ ಬ ತಾಂತಾರೆ ನೀವು ಕೊಟ್ಬಿಡ್ತೀರ ಅಣ್ಣ ಬೇಕಾದ್ರೆ?
ಹಾಂ, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಸ್ನೇಹಿತರೆ, ನೀವು ಯಾರಾದರೂ ಕಲ್ಲಂಗಡಿ ಹಣ್ಣು ಟೋಟಲ್ ಎಷ್ಟಿರ್ಬೋದು ಅಣ್ಣ ಹಣ್ಣುಗಳು?
ಅವರೇಜ್ ಈಗ ಒಂದು ಟನ್ ಬರ್ಬೋದು.
ಹ್ಞೂ ಒನ್ ಟನ್ ಕಲ್ಲಂಗಡಿ ಹಣ್ಣು ಇದೆ. ಯಾರಾದರೂ ಬಲ್ಕಾಗೆ ಒಳ್ಳೆ ರೇಟಿಗೆ ನೀವೇನೋ ಪರ್ಚೇಸ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಶಿವಣ್ಣನ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬೈ ಮಾಡಬಹುದು. ಏನಣ್ಣ, ಆಗ್ಬೋದಲ್ವಾ?
ಆಯಿತು, ಆಗ್ಬೋದು.
ಹ್ಞೂ
ಬಂದರೆ ನಿಮ್ಮ ಕಡೆಯಿಂದ ಹೇಳ್ಕೊಂಬಂದರೆ ಸ್ವಲ್ಪ ಕಡಿಮೆನೇ ಕೊಡ್ತೀನಿ.
ಅಯ್ಯೋ ಇಲ್ಲ ಅಣ್ಣ, ರೈತರುಗಳು ಏನು ಅಂತಂದರೆ ಅವ್ರು ಬೆಳೆದಕ್ಕಿಂತ ಸ್ವಲ್ಪ ಜಾಸ್ತಿನೇ ತಗೊಬೇಕು, ನೀವು ಕಡಿಮೆ ಕೊಡಬೇಡ್ರಿ. ಯಾರನ್ನ ಅಪ್ಪಿ ತಪ್ಪಿ ನಮ್ಮ ವೀಡಿಯೋಗಳು ಯಾರು ನೋಡಿದಾರ ಬಂದರೆ ಚೌಕಾಸಿ ಮಾಡಕ್ಕೆ ಹೋಗ್ಬಿಟ್ಟು ಸ್ವಲ್ಪ ದುಡ್ಡು ಜಾಸ್ತಿನೇ ಹೇಳಿ ತಗೊಂತಾರೆ.
ಆಯಿತು.
ಖಂಡಿತ. ಹ್ಞೂ ಅಣ್ಣ, ಈಗ ಈ ಕಲ್ಲಂಗಡಿ ಹಣ್ಣು ನಾವು ಈಗ ಬೀಜ ಬಿತ್ತನೆ ಮಾಡಬೇಕು ಅಂದರೆ ಡಿಸ್ಟೆನ್ಸ್ ಎಷ್ಟಿರ್ಬೇಕು ಅಂತರ ಅಂತ?
ಹ್ಞೂ ಹ್ಞೂ ಅಂತರ ಅಂದರೆ ಇದನ್ನೇ ಸಪ್ರೇಟಾಗಿ ಮಾಡಿದಾಗ ಒಂದೂವರೆ ಅಡಿ ಎರಡು ಅಡಿಗೆ ಮಾಡಿರೋ ಬರುತ್ತೆ.
ಹಾಂ
ಬಟ್ ನಾನೀಗ ಒಂದು ಏಳು ಏಳು ಅಡಿ ಅಡಿಕೆ ಗಿಡ ಐತಲ್ಲ, ಆ ಹಂತದಲ್ಲಿ ಮಾಡೀನಿ.
ಹಾಂ
ಅದರಿಂದ ಸ್ವಲ್ಪ ತೆಳ್ಳಗಿದೆ ನಮ್ಮದು, ತೀರಾ ದಟ್ಟನಾಗಿ ಕಾಣಲ್ಲ.
ಹ್ಞೂ ಹಾಂ
ಸಪ್ ಸಪ್ರೇಟ್ ದೂರ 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 ಇದೆ ಸಸಿ.
ಇದನ್ನ ಯಾಕಣ್ಣ ಮುಚ್ಚಿರೋದೇ, ಹುಲ್ಲು ಮುಚ್ಚಿದ್ದೀರಾ?
ಅಂದರೆ ಇದು ಏನಾಗುತ್ತೆ ಅಂದರೆ ಈ ಕೆಲವೊಂದು ಪಕ್ಷಿಗಳು ಪೀಚಲ್ಲಿ ಕುಗ್ತವೆ ಅಂತೇಳಿ ಮುಚ್ಚಿರೋದು.
ಹಾಂ, ಇದು ಆಲ್ರೆಡಿ ಬಂದೈತೆ ಈಗ.
ಕಾಯಿ ಬಂದಿದೆ.
ಸೂಪರ್.
ಈಗ ನವಿಲು ಇವೆಲ್ಲನ ನಾವು ಇನ್ ಟೈಮ್ ನೋಡ್ಕೊಳಕ್ಕಾಗಲ್ಲ.
ಹಾಂ
ಅವು ಪೀಚ್ ಕಂಡಾಗ ಅವು ಹೊಟ್ಟೆ ಹಸಿ ಬಂದ್ಬಿಟ್ಟು ಕುಕ್ಬಿಟ್ಟು ಒಂದು ಕುಕ್ತ ಅಂದರೆ ಮುಗೀತು, ಅದು ಕಾಯಿ ಕುಂಟ್ ಕುಂಟ್ಕಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಆ ಉದ್ದೇಶದಿಂದ ಆ ಥರ ಮುಚ್ಚಿ ಅವನ್ನ ರಕ್ಷಣೆ ಮಾಡಿರೋದು.
ಹ್ಞೂ ಅಣ್ಣ, ನಿಮ್ಗೆ ಇಲ್ಲಿವರೆಗೂ ಅಂದರೆ ಟೋಟಲ್ ಈಗ ಈಗ ಏನು ಒಂದು ಟನ್ ಬೆಳೆದಿದ್ದೀರಲ್ವಾ, ನಿಮಗೆ ಟೋಟಲ್ ಎಲ್ಲ ಖರ್ಚು ವೆಚ್ಚಗಳು ಎಷ್ಟಾಗಿರ್ಬೋದು?
ಹಾಂ ಹಾಂ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ಆಗಿರ್ಬೇಕು,
ಹ್ಞೂ ಅಷ್ಟಾಗಿದೆ. ನಿಮ್ಗೆ ಅದಕ್ಕಿಂತ ಜಾಸ್ತಿ ಬೆಲೆ ಸಿಗಲಿ, ಸಿಗಬೇಕು, ಸಿಗುತ್ತೆ, ಖಂಡಿತ ಸಿಗುತ್ತೆ.
ಅಷ್ಟಾಗಿದೆ. ಹಾಂ,
ಅಣ್ಣ, ನಿಮಗೆ ಈಗ ಪ್ರಶ್ನೆ ಕೇಳ್ತಾ ಇದ್ದೀನಿ, ಕಲ್ಲಂಗಡಿ ಕೃಷಿ ಒಳಗೆ ಲಾಭ ಇದೆಯಾ?
ಕೇಳಿ. ಕಲ್ಲಂಗಡಿ ಕೃಷಿ ಒಳಗೆ ಅದನ್ನೇ ಇಂಡಿವಿಜುವಲ್ ಅದು ಇಂಡಿವಿಜುವಲ್ ಅಂದರೆ ಅದನ್ನೇ ಒಂದು ಪ್ಲಾನಾಗಿ ಮಾಡ್ಕೊಂಡಾಗ ಲಾಭ ಇದೆ.
ಹಾಂ, ಲಾಭ ಇದೆ.
ಬಟ್ ನಾವೇನಂದರೆ ಮಿಶ್ರ ಬೆಳೆಯಾಗಿ ಬೆಳೆದಿರೋದ್ರಿಂದ ನಾವೇನಂದ್ರೆ ಅದನ್ನು ಲಾಭದ ನಿರೀ ಪ್ರತಿಯೊಬ್ಬರು ಲಾಭದ ನಿರೀಕ್ಷಣೆ ಇಟ್ಕೊಂಡು ಬೆಳೆಯೋದು.
ಹಾಂ.
ಬಟ್ ಆದರೆ ನಮ್ದು ಆ ಥರ ಆಗಿಲ್ಲ.
ಹ್ಞೂ.
ಏನಂದರೆ ನಮ್ದು ಈಗ ಅಡಿಕೆ ಗಿಡದ ಜೊತೆನಲ್ಲಿ ಬೆಳೆಯೋಣ, ಏನೋ ಒಂದು ಆಗಲಿ ಅನ್ನೋ ಅದರ ಒಂದು ಇದ್ರ ಮೇಲೆ ಬೆಳೆದಿದ್ದೀವಿ. ಬಟ್ ಇಂಡಿವಿಜುವಲ್ ಆಗಿ ಬೆಳೆದಾಗ ಲಾಭ ಇದೆ.
ಲಾಭ ಇದೆ, ಹೌದು, ಖಂಡಿತ. ಈಗ ಕಲ್ಲಂಗಡಿ ಕೃಷಿ ಶುರು ಮಾಡಿದ್ರಲ್ಲ, ಅದರಲ್ಲಿ ಏನೋ ಕಾಮನ್ ಆಗಿ ಸಮಸ್ಯೆಗಳು, ತಪ್ಪುಗಳು ಏನಾರು ಆಗುತ್ತೆ ಅದರಲ್ಲಿ?
ಹ್ಞೂ ಅಂದರೆ ಏನು ನಾವು ಅದೇ ಯಾ ಯಾವ ಟೈಮಲ್ಲಿ ಯಾವ ಗೊಬ್ಬರ ಕೊಡಬೇಕು, ಅವು ಕೆಲವೊಂದು ಸ್ವಲ್ಪ ಯಾರಾದರೂ ಕೃಷಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಕೊಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ ಇಳುವರಿ.
ಹ್ಞೂ. ಹಾಂ
ನಾವೇನಂದರೆ ನಮ್ಮದೇ ಆದ ಮೆಥಡಲ್ಲಿ ಏನು ಈಗ ಸಪೋಸ್ ಈ ತರಕಾರಿಗಳೆಲ್ಲ ಬೆಳಿತೀವಲ್ಲ, ಅದೇ ಮೆಥಡಲ್ಲಿ ಮಾಡ್ತಾ ಇದೀವಲ್ಲ, ಅಲ್ಲೊಂದು ಕಡೆ ಏನೋ ತಪ್ಪಾಗಿರ್ಬೋದು.
ಹಾಂ ಹಾಂ ಹಾಂ.
ಬಟ್ ಆದರೆ ನಾವು ಅಷ್ಟೊಂದು ತೀರಾ ಏನು ಇದಾಗಲ್ಲ, ಒಂದು ಏಯ್ಟಿ ಪರ್ಸೆಂಟು ಮಾಡಿರ್ತೀವಿ.
ಹ್ಞೂ ಹ್ಞೂ
ಬಟ್ ಅದನ್ನೇ ಕರೆಕ್ಟಾಗಿ ಟಾರ್ಗೆಟಾಗಿ ಮಾಡಿದಾಗ ಕೃಷಿ ಅಧಿಕಾರಿನೇ ಯಾರನ್ನ ಒಬ್ಬ ಈ ತೋಟಗಾರಿಕಾ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಮಣ್ಣು ಸಾಯಿಲ್ ಟೆಸ್ಟ್ ಮಾಡಿಸ್ಬಿಟ್ಟು ಯಾವ ಥರ ಮಾಡ್ಬೇಕೇನು ಕರೆಕ್ಟಾಗಿ ಅವರಿಂದ ಗೈಡ್ ತೊಗೊಂಡು ಮಾಡಿದ್ರೆ ಚೆನ್ನಾಗಿ ಮಾಡ್ಬೋದು.
ಹ್ಞೂ ಹ್ಞೂ. ಇದು ಅಣ್ಣ, ನಿಮಗೆ ಇದು ಬೀಜ ಬಿತ್ತನೆ ಮಾಡಿದ್ರಲ್ಲ ಕಲ್ಲಂಗಡಿದು, ಆ ಟೈಮಲ್ಲಿ ಅದು ಅಂದರೆ ಫ್ಲವರ್ ಬರುತ್ತಲ್ಲ, ಅದಕ್ಕೇನ ನೀವು ಅದೆಲ್ಲ ಪರಾಗಸ್ಪರ್ಶ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಪರಾಗಸ್ಪರ್ಶ ಬಂದು ಅಂದರೆ ಸೀಡು ಇಂಟೆನ್ಷನಲ್ಲಿ ಬೆಳೀತಾರಲ್ಲ, ಅಂದರೆ ಬೀಜದ ಇಂಟೆನ್ಷನಲ್ಲಿ ಬೆಳೀತಾರಲ್ಲ, ಅವರು ಕ್ರಾಸ್ ಮಾಡ್ತಾರೆ.
ಹಾಂ ಹಾಂ
ಬಟ್ ನಮ್ದು ಆ ಥರ ಏನಿಲ್ಲ, ಬರೀ ಕಾಯಿ ಅಲ್ವಾ, ಏನು ಪರಾಗಸ್ಪರ್ಶ ಇಲ್ಲ.
ಹಾಂ.
ಮಾಮೂಲಿ ಜನಗಳು ಅವು ಇವು ಇದರಲ್ಲಿ ಕಾಯಿ ಡೆವಲಪ್ ಆಗುತ್ತೆ, ಅದು ನಮ್ದೇನಿಲ್ಲ ಆ ಥರ.
ಹ್ಞೂ. ಈಗ ಅಣ್ಣ, ನೀವು ಸ್ಟಾರ್ಟಿಂಗು ಏನು ಈ ಎಪ್ಪತ್ತು ದಿವಸ ಕಲ್ಲಂಗಡಿ ಹಣ್ಣು ಬರುತ್ತೆ ಅಂತ ಹೇಳಿದ್ರಲ್ಲ ನೀವು, ಈಗ ಎಪ್ಪತ್ತು ದಿವಸದೊಳಗೆ ಆ ಹಣ್ಣಿಗೆ ಏನಾದರೂ ರೋಗಗಳು ಬಂದಿದ್ದು ಆ ಥರದ್ದು ಏನಾದರೂ ನಿಮಗೆ ಸೂಚನೆಗಳು ಸಿಕ್ಕಿತಾ?
ಹ್ಞೂ ಹ್ಞೂ ಅಂದರೆ ಸಿ ಸೂಚನೆಗಳು ಅಂದರೆ ಕೆಲವೊಂದರೆ ಕಾಯಿ ಡೆವಲಪ್ ಆಗ್ದಂಗೆ ಸಣ್ಣ ಆಗೋದು, ಮತ್ತು ಕೆಲವು ಕಾಯಿ ಕುಲ್ಟ್ಕ ಆಗೋದು, ಅಂದರೆ ಏನು ಸುಮ್ಮನೆ ಒಂಥರ ಹಿಂಗೆ ಮುಳಿದು ಮುಳ್ಚ್ಕೊಂಡಂಗೆ ಆಗೋದು, ಕೆಲವು ಕೊಳೆಯೋದು, ಎಲ್ಲ ರೋಗಗಳು ಬಂದೇ ಬರುತ್ತೆ ಕಾಮನ್.
ಹಾಂ ಹಾಂ ಹಾಂ. ಹ್ಞೂ. ಅಂದರೆ ಆ ಥರದ್ದೇನು ಜಾಸ್ತಿ ಏನು ರೋಗ ಯಾವ ರೋಗ?
ಜಾಸ್ತಿ ಇಲ್ಲ, ಕೆಲವೊಂದೊಂದು ಒಂದು ಟೆನ್ ಪರ್ಸೆಂಟ್ ಬರುತ್ತೆ.
ಹ್ಞೂ. ಈಗ ಅಣ್ಣ, ಯಾರಾದರೂ ಕಲ್ಲಂಗಡಿ ಕೃಷಿ ಶುರು ಮಾಡ್ತೀನಿ ಅಂತಂದ ಮಾಡಕ್ಕೆ ಹೋಗ್ತಾರಲ್ವ, ಅಂಥವ್ರಿಗೆ ನಿಮ್ಮ ಏನು ಈಗ ಕಲ್ಲಂಗಡಿ ಕೃಷಿ ಮಾಡ್ತೀರಾ ನೀವು, ನಿಮ್ಮ ಅನುಭವದಲ್ಲಿ ಏನು ಹೇಳ್ತೀರಾ?
ಹ್ಞೂ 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 ಅಂದರೆ ಕಲ್ಲಂಗಡಿ ಕೃಷಿನ ಏನು ಮಿಶ್ರ ಬೆಳೆಯಾಗಿ ಬೆಳೆಯೋದ್ರಿಂದ ಲಾಸ್ ಅಂತ ಏನಾಗಲ್ಲ.
ಹ್ಞೂ
ಅದನ್ನೇ ಸಪ್ರೇಟಾಗಿ ಬೆಳಿತೀನಿ ಅಂತ ಹೋದರೆ ಆದಷ್ಟು ಯಾರನ್ನ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಗೈಡ್ ತೊಗೊಂಡು ಮಣ್ಣು ಗಿಣ್ಣೆಲ್ಲ ಸಾಯಿಲ್ ಟೆಸ್ಟ್ ಮಾಡಿಸಿ ಕ್ಲೀನಾಗಿ ಪ್ರಿಪ್ರೇಷನ್ ಮಾಡಿದ್ರೆ ಇದರಲ್ಲಿ ಒಳ್ಳೆ ಲಾಭ ಇದೆ ಅಂತ ಹೇಳ್ಬೋದು.
ಹ್ಞೂ. ಹಾಂ. ಹ್ಞೂ ಹ್ಞೂ. ಹೌದು.
ಬಟ್ ಏನಂದರೆ ಸ್ವಲ್ಪ ಮಾರ್ಕೆಟ್ ರಿಸ್ಕು, ಮಾರ್ಕೆಟಿಂಗಿಗೆ ಯಾಕೆಂದರೆ ಈ ಕೆಲವು ಟೈಮಲ್ಲಿ ಚಾಲೆಂಜಿಂಗ್ ತಗೋ ತಗೋ ತಗೋಬೇಕಾಗುತ್ತೆ.
ಹ್ಞೂ.
ಯಾರೂ ಬರಲಿಲ್ಲ ಅಂದರೆ ನಾವೇ ಮಾರ್ಕೆಟಿಂಗಿಗೂ ನಿಲ್ಲಬೇಕಾಗುತ್ತೆ.
ಹೌದು. ಹ್ಞೂ.
ಅದೊಂದನ್ನು ಹೇಳ್ಬೋದು ನಾನು.
ರಿಸ್ಕ್ ಇದ್ದಲ್ಲಿ ಏನಂದರೆ ಬೆಲೆ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಈ ಕಲ್ಲಂಗಡಿ ಹಣ್ಣಿಂದ ಏನು ಅಂತಂದರೆ ನಾವು ಕೂಡ ಅಂದರೆ ಸ್ವಲ್ಪ ಟೈಮ್ ಕೊಟ್ಟರೆ ಖಂಡಿತ ಎಲ್ಲ ಸೇಲ್ ಮಾಡ್ಬೋದು ಅಣ್ಣ, ಮಾಡ್ಬೋದು.
ಹ್ಞೂ ಮಾಡ್ಬೋದು ಮಾಡ್ಬೋದು.
ಇವಾಗ ನಿಮ್ಮ ಚಿಂತನೆ ಇದೆಯಲ್ವಾ, ಈಗ ಮಾರ್ಕೆಟಿಂಗ್ ಇಲ್ಲ, ನಾವೇ ಮಾರ್ಕೆಟಿಂಗ್ ಮಾಡೋಣ, ನಮ್ಮ ಹಳ್ಳಿ ಜನಗಳಿಗೆ ತಲುಪ್ಸೋದು ನಾವು ಬೆಳೆದಿರೋಂಥದ್ದು, ಅದು ಒಳ್ಳೆಯದೇ.
ಹಾಂ ಹಾಂ ಅಷ್ಟೇ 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 ಅಷ್ಟೇ.
ಇದು ನೀರು ಹೆಂಗೆ ಕೊಟ್ಟಿದ್ದೀರಣ್ಣ ಇವಕ್ಕೆಲ್ಲ?
ಅಂದರೆ ಒಂದು three days four days back ಮಾಡಿ ಬ್ಯಾಕ್ ಮಾಡಿ ಮಾಮೂಲಿ ಅಡಿಕೆ ಗಿಡಕ್ಕೆ ಬಿಡ್ತೀವಲ್ಲ, ಅದ್ರ ಜೊತೆ ಜೊತೆ ಜೊತೆನಲ್ಲಿ ಆದರೆ ಅಡಿಕೆ ಗಿಡದ ಬುಡದಲ್ಲೇ ಇರೋದಲ್ವ, ಅಡಿಕೆ ಗಿಡಕ್ಕೆ ಬಿಟ್ಟಂಗೆ ಅದು ಕಂಟಿನ್ಯೂ ಆಗಿದೆ.
ಹ್ಞೂ. ಅಂದರೆ ಡ್ರಿಪ್ಪು ಡ್ರಿಪ್ ಡ್ರಿಪ್ ಮುಖಾಂತರನೇ ಕೊಟ್ಟಿದ್ದೀರಾ.
ಕಂಟಿನ್ಯೂ ಕಂಟಿನ್ಯೂ ಕೊಟ್ಟಿದ್ದೀವಿ.
ಹ್ಞೂ.
ಓಕೆ ಅಣ್ಣ, ಇನ್ನು ಟೋಟಲ್ ಒಟ್ಟಾರೆ ಅನುಭವ ಹೇಳಿದಾರೆ ಏನು ಹೇಳ್ತೀರಾ?
ಒಟ್ಟಾರೆ ಅನುಭವ ಹೇಳೋದಾದ್ರೆ ಇನ್ನೇನಿದೆ, ಮಾಮೂಲಿ ಏನು ಒಂದು ಮಿಶ್ರ ಬೆಳೆಯಾಗಿ ಒಂದು ಬೇಸಿಗೆ ಟೈಮಲ್ಲಿ ಬೆಳಿಬೇಕಂತ ಅನ್ನಿಸ್ತು, ಬೆಳೆದಿದ್ದೀವಿ.
ಹ್ಞೂ ಹ್ಞೂ
ಬಟ್ ಇದರಿಂದ ಏನಾಗಿದೆ, ಮಾರ್ಕೆಟಿಂಗ್ ಆಯ್ತು ಅಂದರೆ ಖುಷಿ.
ಹ್ಞೂ
ಮಾರ್ಕೆಟಿಂಗಲ್ಲಿ ಏನಾಗಿಲ್ಲ ಅಂದ್ರೆ ಇನ್ನೇನೋ ಒಂದು ಹನ್ನೆರಡು ಸಾವಿರ ರೂಪಾಯಿ ಬೇರೆ ಇನ್ನೇನಾದ್ರು ಬಿಟ್ಟಿದ್ರೆ ಅಡಿಕೆ ಗಿಡದಲ್ಲಿ ಹುಲ್ ಬೆಳೆಯೋದು.
ಹ್ಞೂ
ಬಟ್ ಅದು ಚೆನ್ನಾಗಿ ಗಿಡ ಚೆನ್ನಾಗಿದ್ದಾವೆ, ಅಷ್ಟೇ ಖುಷಿ.
ಹ್ಞೂ ಇಲ್ಲ, ನೀವು ಏನು ಖರ್ಚು ಮಾಡಿದ್ದೀರಾ ಅದು ಹುಟ್ಟುತ್ತೆ ನಿಮಗೆ, ಅದು ಖಂಡಿತ ಹುಟ್ಟೇ ಹುಟ್ಟುತ್ತೆ, ಬಿಡಲ್ಲ. ಬಟ್ ನೀವೇನು ಅಂದ್ರೆ ಅದಕ್ಕೆ ಇವಾಗ ಏನು ಚಿಂತನೆ ಮಾಡಿದ್ದೀರಲ್ವ, ಅದನ್ನ ನೀವೇನು ಸಾಕಾರ ಮಾಡ್ಬೇಕಷ್ಟೇ. ಖಂಡಿತ ಒಂದು ದಿವಸ ಹಾಕೊಂಡು ನಮ್ಮ ಒಳ್ಳೆ ಅಡ್ಡಾಡಿದ್ರೆ ಖಂಡಿತ ಆಗುತ್ತೆ ಆಗುತ್ತೆ.
ಅಷ್ಟೇ ಅಷ್ಟೇ ಸೇಲ್ ಆಗುತ್ತೆ.
ಹ್ಞೂ ಅಕ್ಕ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಪುಷ್ಪಲತಾ ಅಂತ, ಮಠ ಗಂಗನಪಾಳ್ಯದಿಂದ ಮಾತಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಈಗ ಕಲ್ಲಂಗಡಿ ಕೃಷಿ ಎಲ್ಲ ಮಾಡಿದ್ದೀರಲ್ಲ, ಕೃಷಿ ಮಾಡಿದ್ದೀರಲ್ವಾ, ನಿಮಗೆ ಹೆಂಗೆ ಅನಿಸ್ತಾ ಇದೆ, ಅನುಭವ ಹೇಗಿದೆ?
ಅನುಭವ ಇನ್ನೇನು ಹೇಳಲಿ, ಇಷ್ಟೋ ತನಕ ನಮ್ಮ ಮನೆಯವ್ರು ಹೇಳಿದ್ರಲ್ಲ ಅದೇ ಅನುಭವ.
ಹಾಂ ಹಾಂ ಹ್ಞೂ
ಅಂದರೆ ನವಿಲು ಕಾಟ ಜಾಸ್ತಿ ಆಗ್ಬಿಟ್ಟೈತೆ,
ಹ್ಞೂ
ಮತ್ತು ಹಂದಿಗಳು ಬರ್ತವೆ ಸ್ವಲ್ಪನ.
ಹ್ಞೂ
ಆಮೇಲೆ ಬಿಸಿಲು ಜಾಸ್ತಿ ಆಯ್ತಲ್ಲ, ಇನ್ನು ಕಾಯಿಗಳು ಕೊಳೆಯೋದಿಕ್ಕೂ ಸ್ಟಾರ್ಟ್ ಆಗ್ತವೆ, ಒಣಗೋದಿಕ್ಕೂ ಸ್ಟಾರ್ಟ್ ಆಗ್ತವೆ, ಬೀಳ್ತವೆ.
ಹಾಂ ಬೀರ ಹಾಂ ಓಕೆ.
ಬೀಳೋದು ಚಾನ್ಸು ಜಾಸ್ತಿ ಐತೆ.
ಹ್ಞೂ
ಅದೇ ಅನುಭವ, ನಮ್ಮ ಅನುಭವ.
ಹ್ಞೂ ಖುಷಿ ಆಗ್ತಿದ್ಯಾ ಅಕ್ಕ ನಿಮ್ಗೆ ಕಲ್ಲಂಗಡಿ ಕೃಷಿ ಬೆಳೆದ್ಬಿಟ್ಟು?
ಮಾರ್ಕೆಟಿಂಗ್ ಸಿಕ್ಕಿದ್ರೆ ಖುಷಿ ಆಗೋದು, ಮಾರ್ಕೆಟ್ ಇಲ್ಲದಕ್ಕೆ ಬೇಜಾರಾಗುತ್ತೆ ಅಷ್ಟೆ.
ಹಾಂ ಹ್ಞೂ
ಮತ್ತೆ ಮಾರಬೇಕು, ನಾವೇ ಖುದ್ದಾಗಿ ಹೋಗಿ ಮಾರಿದ್ರೆ ಮಾತ್ರ ನಮಗೆ ಅದರಿಂದ ಖರ್ಚು ವೆಚ್ಚ ಎಲ್ಲದು ಲಾಭ ಸಿಗ್ಬೋದೇನೋ ಅಷ್ಟೆ.
ಹ್ಞೂ ಹ್ಞೂ ಇಲ್ಲ ಕಣಕ್ಕ, ಖಂಡಿತ ನೀವು ಏನು ಐಡಿಯಾ ಇದೆಯೋ ಅದು ಪ್ಲ್ಯಾನಿಂಗ್ ನಿಮ್ಮದು ವರ್ಕೌಟ್ ಆಗುತ್ತೆ, ಅದ್ರ ಎರಡು ಮಾತೇ ಇಲ್ಲ.
ಹ್ಞೂ
ಹ್ಞೂ ಈ ಕಲ್ಲಂಗಡಿ ಹಣ್ಣಿನ ಕೃಷಿ ಮಾಡಿದ್ದೀರಲ್ಲಕ್ಕ, ಫಸ್ಟು ಅಣ್ಣನ ತಲೆಯಲ್ಲಿ ಬಂತ ನಿಮ್ಮ ತಲೆಯಲ್ಲಿ ಬಂತ?
ಹ್ಞೂ <laughs> ನಮ್ಮ ತಲೆಯಲ್ಲೇ ಬಂತು, ಏನಾದರೂ ಒಂದು ಮಾಡೋಣ, ಚೆನ್ನಾಗಿದೆ ಭೂಮಿ, ಇವಾಗ ಟ್ರಂಚ್ ಹೊಡ್ಸಿದ್ವಿ, ಇದಕ್ಕೆ ಮಣ್ಣು ಮುಚ್ಚಿಸಿದ್ವಲ್ಲ, ಹಂಗಾಗಿ ಚೆನ್ನಾಗಿ ಬರ್ಬೋದೇನೋ ಅಂತ ಮಾಡೋಣ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅದು ಒಂದು ಏನು ಅದಕ್ಕೇನು ನಾವು ಚೌತೆ ಗಿಡದ ಥರ ಕಡ್ಡಿ ಹಾಕಂಗಿಲ್ಲ, ದಾರ ಬಿಡಂಗಿಲ್ಲ, ಏನು ಆಳುಗಳ್ದು ಏನು ಕೆಲಸ ಜಾಸ್ತಿ ಇರ್ಲಿಲ್ವಲ್ಲ, ನಾವೇ ನೋಡ್ಕೊಳ್ಬೋದು, ಗಿಡ ನೋಡ್ಕೊಂತೀವಲ್ಲ, ಹಂಗಾಗಿ ಅದನ್ನು ನೋಡ್ಕೋಬೋದು ಅಂತ ಮಾಡಿದ್ವಿ ಅಷ್ಟೆ.
ಹ್ಞೂ ಹೌದು. ಹ್ಞೂ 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 ಓಕೆ ಅಕ್ಕ, ಒಟ್ಟಾರೆ ನೀವು ಎಲ್ಲ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ, ಬರಬೇಕಾಗುತ್ತೆ, ಇಲ್ಲಿ ನೋಡಬೇಕಾಗುತ್ತೆ.
ಹಾಂ, ಬರಲೇಬೇಕು, ಇಲ್ಲಾಂದರೆ ನವಿಲುಗಳು ಬಿಡಲ್ಲ, ಬರಲೇಬೇಕು, ಬಂದು ನೋಡಲೇಬೇಕು.
ಹ್ಞೂ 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 ಓಕೆ ಅಕ್ಕ, thank you ಅಕ್ಕ ಮಾಹಿತಿ ಕೊಟ್ಟಿದ್ದಕ್ಕಾಗಿ. ಸ್ನೇಹಿತರೆ, ನೀವು ಇಲ್ಲಿವರೆಗೂ ಯಾವ ಥರ ಕಲ್ಲಂಗಡಿ ಹಣ್ಣಿನ ಕೃಷಿ ಮಾಡಬೇಕು, ಯಾವುದು ಯಾವ ಥರ ಪ್ರಕ್ರಿಯೆ ಮುಂದುವರಿಯುತ್ತೆ ಅಂದರೆ ಬೀಜದಿಂದ ಹಿಡಿದ್ಬಿಟ್ಟು ನಮ್ಮ ಕೈಗೂ ಹಣ್ಣು ಸಿಗೋವರೆಗೂ ಯಾವ ಥರ ಎಲ್ಲ ಅದಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿವರೆಗೂ ಕೂಡ ಸವಿವರವಾಗಿ ಮಾಹಿತಿ ಕೊಟ್ಟಂತಹ ಶಿವಕುಮಾರ್, ಯುವ ರೈತರಾದಂತಹ ಶಿವಕುಮಾರ್ ಅಣ್ಣನಿಗೆ ನಮ್ಮ ಚಾನಲ್ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ತುಂಬ ಪ್ರೀತಿಯ ಧನ್ಯವಾದಗಳಣ್ಣ ಮಾಹಿತಿ ಕೊಟ್ಟಿದ್ದಕ್ಕಾಗಿ. ಓಕೆ.
ಓಕೆ ಸ್ನೇಹಿತರೆ, ಇಲ್ಲಿವರೆಗೂ ನೀವೇನಂತಂದರೆ ಕಲ್ಲಂಗಡಿ ಕೃಷಿದು ಸಂಪೂರ್ಣವಾದಂಥ ಮಾಹಿತಿನ ತಿಳಿಸೋಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಆ, ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ನಮಗೆ ಹೆಚ್ಚಿನದಾಗಿ ಇನ್ನೂ ವಿಡಿಯೋಗಳು ಮಾಡೋಕ್ಕೆ ನೀವು ಎಲ್ಲ ಸ- ಸಹಕಾರ ಕೊಡಿ, ಬೆಂಬಲ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ. ಸ್ನೇಹಿತರೆ, ಇದಿಷ್ಟು ಕೂಡ ಕಲ್ಲಂಗಡಿ ಕೃಷಿದು ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.